ಮುಖ್ಯಮಂತ್ರಿಯಾದ BS Yediyurappa ಅವರು 83 ವರ್ಷ ವಯಸ್ಸಲ್ಲೂ ಕೂಡ ಪ್ರಚಾರ ಕಾರ್ಯಗಳಲ್ಲಿ ಒಂದು ಭಾಗವಹಿಸಿದ್ದು ಮತ್ತು ಜನಾರ್ದನ ರೆಡ್ಡಿ ಅಣ್ಣನವರು 14 ವರ್ಷಗಳ ಕಾಲ ನಂತರ ಬಳ್ಳಾರಿ ಕಾಲಿಟ್ಟಿದ್ದು. ನಮ್ಮೆಲ್ಲ ಪ್ರತಿ ಗ್ರಾಮಗಳಲ್ಲಿ ಕೂಡ ಜನರಲ್ಲಿ ಉತ್ಸಾಹ ಇತ್ತು. ಜೊತೆಗೆ ನಮ್ಮ ಶ್ರೀರಾಮುಲುನವರು ಒಗ್ಗಟ್ಟಾಗಿ ಎಲ್ಲ ಜೊತೆ ನಿಂತಿದ್ದು
ಇದು ಕನೆಕ್ಟ್ ಆಯ್ತು.
ನಮ್ಮನ್ನ ದೂಕ್ಬಿಟ್ಟನ ಸಿದ್ದರಾಮ ಸೀಲ
ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರನವರು ನಮ್ಮ ಕೈ ಬಲಪಡಿಸಿದ ಜೊತೆಗೆ ಯುವ ಜನತೆ ಕೂಡ ಈ ಒಂದು ಮತದಾನದಲ್ಲಿ ಭಾಗಿಯಾಗಿದ್ದು, ಎಲ್ಲ ಸಮುದಾಯದ ಮುಖಂಡರುಗಳು ಮತ್ತು ಎಲ್ಲ ಸಮುದಾಯದ ನಾಯಕರುಗಳು ಕೂಡ ಬಂದು ಈ ಚುನಾವಣೆಯಲ್ಲಿ ಭಾಗವಹಿಸಿ ಪ್ರಚಾರದಲ್ಲಿ ಕೈಗೊಂಡು, ಯಾಕಂದರೆ ಪ್ರತಿ ಬೂತ್ ಮಟ್ಟದಲ್ಲೂ ಕೂಡ ನಾವು ರೀಚ್ ಆಗ್ತೀವಿ.
ಬಿಡೋಣ ಸ್ವಲ್ಪ.
ಹಾಗಾಗಿ ಈ ಒಂದು 100ಕ್ಕೆ 100ರಷ್ಟು ಚುನಾವಣೆಯಲ್ಲಿ ನಾವು ಗೆಲ್ಲುವುದು ಖಚಿತ. ಭಾರತೀಯ ಜನತಾ ಪಕ್ಷ ಮೊದಲ ಬಾರಿಗೆ ನಾವು ಗೆದ್ದು ತೋರಿಸಿ ಒಂದು ಇತಿಹಾಸ ನಿರ್ಮಾಣ ಮಾಡ್ತೀವಿ ಎಂಬ ನಂಬಿಕೆ, ವಿಶ್ವಾಸ ನನ್ನಲ್ಲಿ.
ಅಲ್ಲ, ಎಷ್ಟು ಮತಗಳ ಅಂತರ ಲೀಡ್ ಆಗ್ಬೋದು ಅಂತಾರೆ?
10ರಿಂದ 15 ಸಾವಿರ ಮತಗಳು ನಾವು ಗೆಲ್ತೀವಿ.
ಯಡಿಯೂರಪ್ಪನವ್ರು ಬಂದು ಹೋದ್ಮೇಲೆ ಕ್ಷೇತ್ರದಲ್ಲಿ ಬೂಸ್ಟ್ ಆಯ್ತಾ ಹಂಗೆ?
ಹೌದು, ಯಾಕಂದರೆ ನಾವು ತುಕಾರಾಮ್ ಅವರು ಮತ್ತು ತುಕಾರಾಮರ ಪತ್ನಿ ವಿರುದ್ಧ ನಾವು ಚುನಾವಣೆ ಮಾಡಿಲ್ಲ. ಇವತ್ತು ಅವ್ರು ಸೋಲ್ತೀವಿ ಎಂಬ ಭಯದಿಂದ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕರೆಸಿ ಸುಮಾರು 18 ಕಡೆ ಪ್ರಚಾರ ಮಾಡಿದ್ರು ಸತತ 3 ದಿನದ ಕಾಲ. ಹಾಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಭಾಳ ವರ್ಸ್ಟ್ ಚುನಾವಣೆ ಇಲ್ಲಿ ಮಾಡಿದ್ರು ಸಂಡೂರು ಕ್ಷೇತ್ರದಲ್ಲಿ. ಹಣದ ಹೊಳೆನೇ ಹರಿಸಿದ್ರು. ಲಾಸ್ಟ್ ಟೈಮ್ ಕಾದ ಲೋಕಸಭೆ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಹಣವನ್ನು ಬಳಸಿಕೊಂಡು ಚುನಾವಣೆ ಮಾಡಿದ್ರು. ಈ ಒಂದು ಚುನಾವಣೆಯಲ್ಲಿ ಯಾವ ನಿಗಮದ ಹಣ ಹೊಡೆದು ಗೊತ್ತಿಲ್ಲ, ಮುಂದೆ ಚುನಾವಣೆ ಆದ್ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಜನಾರ್ದನ್ ರೆಡ್ಡಿ ಅವರು ಕಾಲಿಟ್ಟ ಮೇಲೆ ಅವ್ರಿಗೊಂದು ಭಯ ಶುರುವಾಯಿತು ಬಳ್ಳಾರಿ ಜಿಲ್ಲೆಯಲ್ಲಿ. ಹಾಗಾಗಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಬಂದು ಇಲ್ಲಿ ಕುಂತು, ಆದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಪಕ್ಷ ತೀರ್ಮಾನ ಮಾಡಿ ನನ್ನ ಕಣಕ್ಕಿಳಿಸ್ತು. ನಮ್ಮ ಸಂಡೂರಿನ ಜನತೆ ಬದಲಾವಣೆ ಮಾಡಬೇಕಂತ ನಿರೀಕ್ಷೆ ಇತ್ತು ಮತ್ತು ಅವ್ರ ಮನಸ್ಸು ಕೂಡ ಬದಲಾವಣೆ ಮಾಡಿದ್ರು. ಹಾಗಾಗಿ ಇವತ್ತು ಏನೇ ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷದವರು ಏನೇ ಮಾತಾಡಿದ್ರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಈ ಸಲ ಅವಕಾಶ ಕೊಟ್ಟಿದ್ದಾರೆ. ಕನಿಷ್ಠ 10-15 ಸಾವಿರ ಮತಗಳಂತಂದ್ರೆ ನನಗೆ ಗೆಲ್ಲಿಸ್ಕೊಡ್ತಾರೆ ಅಂತ ಒಂದು ನಂಬಿಕೆ, ವಿಶ್ವಾಸ ನನ್ನ.
ಸರ್, ನೀವೇ ಹೇಳಿದ್ರಿ ಹಣದ ಹೊಳೆ ಹರಿಸಿದ್ರು ಅಂತ ಹೇಳಿದ್ರಿ. ಸಿಎಂ ಅವರು ಬಂದು, ಅಂದ್ರೆ ಇಡೀ ಸರ್ಕಾರನೇ ಬಂದು ಇಲ್ಲಿ ಪ್ರಚಾರ ಮಾಡಿ, ಅಷ್ಟೆಲ್ಲ ಬಲದ ನಡುವೆ BJP ಗೆಲ್ಲುತ್ತ ಅನ್ಸುತ್ತೆ ಸರ್?
100% ಬದಲಾವಣೆ ಜಗದ ನಿಯಮ. ಹಂಗಾಗಿ ಏನೇ ಮಾಡಿದ್ರು ಕೂಡ ಜನರಿಗೆ ಒಂದು ಇತಿಮಿತಿ ಇರುತ್ತೆ. ನೀವು ಅನೇಕ ಚುನಾವಣೆಗಳು ನೋಡಿರ್ಬೋದು, ಕೋಟೆಕಟ್ಟು ಮೆರೆದ್ರೆಲ್ಲ ಮಣ್ಪಾಲಾಗಿದ್ದಾರೆ ಮಾತಾಡ್ಬೇಕಾದ್ರೆ. ಹಾಗಾಗಿ ಜನ ತೀರ್ಮಾನ ಮಾಡಿದ್ರು ಏನು ಬೇಕಾದ್ರೂ ಆಗ್ಬೋದು. ಈಗ ಸರ್ವೆ ರಿಪೋರ್ಟ್ಗಳು ಬಂತು, ಆ ಯಾವ ಸರ್ವೆ ಅಂತ ನಮಗೆ ಗೊತ್ತಿಲ್ಲ.
ಎಕ್ಸಿಟ್ ಪೋಲ್.
ಹಿಂದೆ ಕೆಲವೆಲ್ಲ ಸ್ಟೇಟ್ಗಳಲ್ಲಿ ಕೆಲವೆಲ್ಲ ನೋಡಿರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ಯಾವುದೇ ರೀತಿ ಬಂದ ಎಲ್ಲ ಮೈನಸ್ ಆಯ್ತು ಹೇಳ್ಬೇಕಂತ. ಹಾಗೆ ನಮಗೆ ಸರ್ವೆ ಮೇಲೆ ನಂಬಿಕೆ ಇಲ್ಲ. ನಾವೇನು ಇವತ್ತು ಕೆಲಸ ಮಾಡಿದ್ರೆ ಬೂತ್ ಮಟ್ಟಕ್ಕೆ ಹೋಗಿ ನಮ್ಮ ಕಾರ್ಯಕರ್ತರ ಕೆಲಸ ಮಾಡೋದ್ರ ಮೇಲೆ ನಂಬಿಕೆ ಇದೆ, ನಮ್ಮ ಪಾರ್ಟಿ ಲೀಡರ್ಸ್ ಏನು ಕೆಲಸ ಮಾಡೋ ನಂಬಿಕೆ ಇದೆ, ಮತ್ತು ನಾನು ವೈಯಕ್ತಿಕವಾಗಿ ಏನು ಕೆಲಸ ಮಾಡಿದ್ದೀನಿ ಕ್ಷೇತ್ರದಲ್ಲಿ ಅದರ ಮೇಲೆ ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ.
ಹೆಚ್ಚಾಗ ಹಾಂ
100ಕ್ಕೆ 100ರಷ್ಟು ಗೆಲುವು ಖಚಿತ
ಪ್ರಚಾರಕ್ಕೆ.
ಅಲ್ಲ, ಈಗ ಮಹಿಳಾ ಮತದಾರರು 1,18,000 ಇದ್ರು, 90,000.
ಹೇಳಿದ್ರು. ಯಾಕಂದರೆ ಚುನಾವಣೆ ಎಂಬುದು ಅದು ಆಂತರಿಕವಾಗಿ ನಡೆದಿರ್ತಕ್ಕಂಥ ಒಂದು ತೀರ್ಮಾನ ಆಗಿರ್ತದೆ. ಏನೋ ಒಂದು ಸಲ ನಾವು ಯಾವುದೇ ಹಳ್ಳಿಗೆ ಹೋದರೂ ಕೂಡ ಈ ಸಲ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ. ಯಾಕಂದರೆ ಸಂಡೂರಲ್ಲಿ ಅದೇ 30-40 ವರ್ಷ ಆಗುತ್ತೆ, ಹಳೆ ಹಳೆ ಬಸ್ ಸ್ಟ್ಯಾಂಡ್ ಇದೆ, ಅದೇ ಹಳೆ ಆಸ್ಪತ್ರೆ, 15 ದಿನಗಳು ಪಟ್ಟಣಕ್ಕೆ ನೀವು ಕೂಡ ಮೊನ್ನೆ ಸಂಡೂರು ಚುನಾವಣೆಯಲ್ಲಿ ಎಲ್ಲ ಕಡೆ ಪ್ರತಿ ಹಳ್ಳಿಗೆ ವಿಸಿಟ್ ಕೊಟ್ಟಿದ್ರಿ. ಮೂಲಭೂತ ಸಮಸ್ಯೆಗಳು ಯಾವುದಾಗಿಲ್ಲ. ಹಂಗಾಗಿ ಜನರು ರೋಷ್ ಹೋಗಿದ್ರು. ಅಲ್ಲಿ ಈ ಸಲ ಸಂತೋಷ್ ಲಾಡ್ ಹವಾ ಆಗಿರ್ಬೋದು ಅಥವಾ ತುಕಾರಾಮ್ ಆಗೋದು ಯಾವುದೂ ನಡೆದಿಲ್ಲ. ಓನ್ಲಿ ನಡೆದಿರೋದು ಜನಾರ್ದನ್ ರೆಡ್ಡಿ ಅವರ ಹವಾ.
ರಾಮಣ್ಣನವರು ಮತ್ತು ಯಡಿಯೂರಪ್ಪ ವಿಜೇಂದ್ರಣ್ಣರವರು ಅಭ್ಯರ್ಥಿ ಆಗಿರ್ತಕ್ಕಂಥ ಬಂಗಾರ ಹನುಮಂತವರು ಮತ್ತು ನಮ್ಮ ಸೋದರ ದಿವಾಕರ್ ಅವರು ಉಳ್ಕಿದೆಲ್ಲ ಆಕಾಂಕ್ಷೆ ಅವ ನಡೆಯುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು ಒಂದು ಆಂತರಿಕ ಸಮೀಕ್ಷೆ ಅಂತ ಮಾಡಿಸಿರ್ತೀರಿ, ಅದನ್ನ ಮಾಡಿಸಿದಾಗ ಏನಂತ ಬಂತು ಸರ್ ರಿಸಲ್ಟ್?
ಹೌದು, ನಾವು ಆಂತರಿಕ ಸರ್ವೆ ಮಾಡ್ತೀನಪ್ಪ ಅಂತಂದರೆ ಕೆಲವೊಂದು ಏರಿಯಾದಲ್ಲಿ ಕೃಷ್ಣನಗರ ಮತ್ತು ಕೆಲವೊಂದು ಏರಿಯಾದಲ್ಲಿ ಮೈನಸ್ ಆಗಿದೆ, ನಾನು ಒಪ್ಕೊಂತೀನಿ. ಆದರೆ ಮ್ಯಾಕ್ಸಿಮಮ್ಮು ಕನಿಷ್ಠ ಅಂತಂದ್ರೆ ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ವೈಸ್ ಆಗಲಿ, ಇವತ್ತು ಸಂಡೂರು ಟೌನಿಂದ ಹಿಡಿದು ಎಲ್ಲ ಜಿಲ್ಲಾ ಪಂಚಾಯತಿ, ಇವತ್ತು ಎಕ್ಸಾಂಪಲ್ ದೇಗೂರು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಚೋನೂರು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಯಶವಂತನಗರ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತೋರಣಗಲ್ ಜಿಲ್ಲಾ ಪಂಚಾಯತಿ, ಕುರೆಕೊಪ್ಪ ಕೊಡ್ತೀನಿ, ಈ ರೀತಿ ಒಡ್ಡು ಜಿಲ್ಲಾ ಪಂಚಾಯತ್, ಎಲ್ಲ ಜಿಲ್ಲಾ ಪಂಚಾಯತ್ಗಳು ನಮ್ಮ ಆಂತರಿಕವಾಗಿ ನಾವು ಸಮೀಕ್ಷೆ ಮಾಡೋದಪ್ಪ ನಮ್ಮ ಬೂತ್ಗಳಲ್ಲಿ ಲೀಡ್ ಬರುತ್ತೆ.
ನಮ್ಮ
ಕನಿಷ್ಠ 10ರಿಂದ 12,000 ಲೀಡಲ್ಲಿ, 15,000 ಲೀಡಲ್ಲಿ ನಾವು ಗೆಲ್ತೆಂಬ ವಿಶ್ವಾಸ ನಮಗಿದೆ.
ಅಣ್ಣ ಬೇಕಂತ ಮಾಡ್ತಾ ಇದ್ದೀವಿ ರೋಡು.
ಸರ್, ನೀವು ಈ ಚುನಾವಣೆಯಲ್ಲಿ ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಮೂಡ ಹಗರಣ ಆಗಿರ್ಬೋದು, ST ನಿಗಮದ ಆಗಿರ್ಬೋದು, ವಕ್ಫ್ ಬೋರ್ಡ್ ವಿಚಾರ, ಇವೆಲ್ಲವೂ ಕೂಡ ಜನರ ಮೇಲೆ, ಸಂಡೂರಿನ ಮೇಲೆ ಪರಿಣಾಮ ಬೀರಿದೆ ಅಂತ ಅನ್ಸುತ್ತಾ ಸರ್?
ಇಲ್ಲಿ ನೋಡು, ನನ್ನ ಕಂಡ ಬಂದ್ರೆ ನಾನು ಹೇಳ್ತೀನಿ. ಈಗ ಈಗ ತೆಗ್ದು ಬಿಡು, ನಾನು ಯಾಕೆ ಮಾತಾಡೋದು?
ಅವು ಓಟಾಗಿ ಕನ್ವರ್ಟ್ ಆಗುತ್ತಾ?
ಅಲ್ಲ, 100% ಪರಿಣಾಮ ಬೀರಿದೆ. ಯಾಕಂದರೆ ನಮ್ಮ ಸಂಡೂರಲ್ಲಿ ಕೆಲವು ಕೂಡ ಈಗ ವಿದ್ಯಾವಂತರಿದ್ದಾರೆ, ಕೆಲವರು ವಿದ್ಯಾವಂತರಿಲ್ಲ, ಕೆಲವರು ಏನಪ್ಪ ಅಂದ್ರೆ ಈಗ ಕೆಲವು ಹಳ್ಳಿಗಳಲ್ಲಿ ಸಂಪರ್ಕನೇ ಇಲ್ಲ, ಪಾಪ ಪರಿಸ್ಥಿತಿ ಹಂಗಿದೆ.
ಕಾಂಗ್ರೆಸ್ ಭದ್ರಕೋಟೆ ಆಗಿರ್ತಕ್ಕಂಥ ಸಂಡೂರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ನ ಭದ್ರಕೋಟೆಯನ್ನು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಿಎಂ ಮಾರ್ಪಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕಳೆದ ಹಲವು ಬಾರಿ ಕೂಡ BJP ಈ ಒಂದು ಕ್ಷೇತ್ರವನ್ನ ವಶಪಡಿಸಿಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಆಗಿಲ್ಲ. ಯಾಕಂತಂದ್ರೆ ಸಂಡೂರು ಅಂತಕ್ಕಂಥದ್ದು ಕಾಂಗ್ರೆಸ್ನ ಭದ್ರಕೋಟೆ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ಈ ಒಂದು ಚುನಾವಣೆ, ಉಪಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಭದ್ರಕೋಟೆಯನ್ನ ಉಳಿಸ್ಕೊಳ್ತಾ ನಾನು ನೋಡ್ಬೇಕಾಗುತ್ತೆ. ಯಾಕಂತಂದ್ರೆ BJP ಕೂಡ ಇಲ್ಲಿ ನೇರ ನೇರ ಸ್ಪರ್ಧೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದೇ ಮೊದಲ ಬಾರಿಗೆ ಸಂಡೂರು ಕ್ಷೇತ್ರದಲ್ಲಿ BJP ನೇರ ನೇರ.
ಬಂದು ಸುರೇಶ್
ಬರ್ರಿ ಸರ್.
ಸರಿ, ಎಲ್ಲರೂ ಬರಲಿ.
ಸರ್ ಮಾತಾಡಿ ಸರ್, ಹೇಳ್ರಿ ಸರ್.